ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel dsouza. ನೀವು ಇಲ್ಲಿ ತನಕ TV ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಒಂದು ವಿಚಿತ್ರ ಕೇಸ್ ಇದು. Supreme court chief justice DY Chandrachud ಅವರಿಗೆ ಈ ಕೇಸ್ ನೋಡಿಯೇ ಶಾಕ್ ಆಗೋಯ್ತು. ಒಂದು ರಾಜಕೀಯ ಪಕ್ಷ, ಎರಡು ರಾಜ್ಯದಲ್ಲಿ ಸರ್ಕಾರ ಇರುವ ಪಾರ್ಟಿ, ದೇಶದ ನಾನಾ ಕಡೆಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಿರುವ ಪಾರ್ಟಿ, ಮೇಯರ್, MLA, MPಗಳಿರುವಂತಹ ಪಾರ್ಟಿ, ಇಷ್ಟು ದೊಡ್ಡ ರಾಜಕೀಯ ಪಕ್ಷ ಈ wakfboardನಂತೆ ಖಾಲಿ ಜಾಗಕ್ಕೆ ಬೇಲಿ ಹಾಕಿದೆ. ಅದು ಕೂಡ highcourt ಜಾಗದಲ್ಲಿ, highcourt ಗೆ ಸಂಬಂಧಿಸಿದ ಜಾಗದಲ್ಲೇ ಕೇಜ್ರಿವಾಲ್ ಆ partyoffice ಮಾಡ್ಕೊಂಡಿರೋದು. 2016ರಲ್ಲಿ ಆಮ್ ಆದ್ಮಿ ಪಕ್ಷದ ಒಬ್ರು ಮಿನಿಸ್ಟರ್ ಆ ಜಾಗದಲ್ಲಿ ವಾಸವಾಗಿದ್ರು. ಅದಾದ್ಮೇಲೆ ಆ ಜಾಗದಲ್ಲಿ delhi ಯ ಆಮ್ ಆದ್ಮಿ ಪಕ್ಷದ partyoffice ಮಾಡ್ಕೊಂಡಿದ್ದಾರೆ. delhi ಯ ಲಾ ಸೆಕ್ರೆಟರಿ ತಮ್ಮ ಜಾಗ ನೋಡ್ಕೊಂಡು ಬರೋಕೆ ಹೋದ್ರೆ ಅಲ್ಲಿ ಆಮ್ ಆದ್ಮಿ partyoffice. Court ಜಾಗವನ್ನ ಲೂಟಿ ಹೊಡೆದಾಗ ಶಾಕ್ ಆಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾರೆ. ಇಲ್ಲಿ ಆಶ್ಚರ್ಯ ಏನಂದ್ರೆ, ಈ ಕೇಸ್ ಬೆಳಕಿಗೆ ಬಂದಾಗ ಬಾರ್ ಅಂಡ್ ಬೆಂಚ್ ಹಾಗೂ ಲೈಫ್ ಲಾ ಅಂತಹ ವೆಬ್ಸೈಟ್ಗಳು ತಮ್ಮ ವೆಬ್ಸೈಟ್ ನಲ್ಲಿ ಸುದ್ದಿ ಹಾಕಿಕೊಳ್ತಾರೆ. ಆದ್ರೆ ಅಲ್ಲಿ aap ಹೆಸರನ್ನ ಮೆನ್ಷನ್ ಮಾಡೋದಿಲ್ಲ, ಆ ಮಂತ್ರಿಯ ಹೆಸರನ್ನ ಕೂಡ ಹೇಳೋದಿಲ್ಲ, ಕೇವಲ ಒಂದು ರಾಜಕೀಯ ಪಕ್ಷ ಅಂತ ಹೇಳ್ತಾರೆ. 30 ವರ್ಷಗಳ ಹಿಂದೆ ಇಂಥದ್ದೇ ಒಂದು ಘಟನೆ ಆಗಿತ್ತು. allahabad highcourt ಜಾಗವನ್ನ wakfboard ಕಬ್ಜಾ ಮಾಡ್ಕೊಂಡಿತ್ತು. allahabad highcourt ತಮ್ಮ ಜಾಗವನ್ನ ತಾವೇ ಪಡೆದುಕೊಳ್ಳೋಕೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಯ್ತು. ಈಗ ಆಮ್ ಆದ್ಮಿ ಇದೇ ಕೆಲಸ ಮಾಡಿದೆ. ದುರಂತ ನೋಡಿ, ಈ ಜಾಗ ಇರುವ 2 ಕಿಲೋಮೀಟರ್ ಅಂತರದಲ್ಲಿ delhi ಯ highcourt ಇದೆ, 2 ಕಿಲೋಮೀಟರ್ ಅಂತರದಲ್ಲಿ ಪಟಿಯಾಳ ಕೋರ್ಟ್ ಇದೆ, 2 ಕಿಲೋಮೀಟರ್ ಅಂತರದಲ್ಲಿ ಸುಪ್ರೀಂ ಕೋರ್ಟ್ ಇದೆ, 2 ಕಿಲೋಮೀಟರ್ ಅಂತರದಲ್ಲಿ ಇಂಡಿಯಾ ಗೇಟ್ ಇದೆ, 2 ಕಿಲೋಮೀಟರ್ ಅಂತರದಲ್ಲಿ ರಾಷ್ಟ್ರಪತಿ ಭವನ ಕೂಡ ಇದೆ. ಅಷ್ಟಿದ್ರೂ ಕೂಡ ಅಂತಹ ಜಾಗವನ್ನೇ aap ಧೈರ್ಯವಾಗಿ ಕಬ್ಜಾ ಮಾಡ್ಕೊಂಡು partyoffice ಅನ್ನ ಮಾಡ್ಕೊಂಡಿದೆ. ಅದಕ್ಕೆ ಅನ್ಸುತ್ತೆ ಹಿಂದೆ ಒಂದ್ಸಲ arvindkejriwal wakfboardಗೆ ಸಪೋರ್ಟ್ ಮಾಡಿದ್ದು. ಮುಂಬೈ wakfboard Mukesh Ambani ಅವರ ಮನೆ ಇರುವ ಜಾಗನೇ ತಮ್ಮದೇ ಅಂತ ಕೇಸ್ ಹಾಕಿತ್ತು. ಅದಕ್ಕೆ arvindkejriwal ಹೌದು, ಮುಖೇಶ್ ಅಂಬಾನಿ ಮನೆ ಕಟ್ಟಿರುವ ಜಾಗ wakfboardದು, ನಾನೇನಾದ್ರೂ ಮುಂಬೈಯಲ್ಲಿ ಅಧಿಕಾರದಲ್ಲಿ ಇರ್ತಿದ್ರೆ ಅಂಬಾನಿ ಅವರ ಮನೆ ಒಡೆದು ಹಾಕ್ತಿದ್ದೆ ಅಂದ.
तन मन धन से केजरीवाल भी और delhi सरकार भी पूरी तरह से wakfboard के साथ है।
बंबई के अंदर इस देश का जो सबसे अमीर आदमी है, बताते हैं उसका घर wakfboard की प्रॉपर्टी पे बना हुआ है। गलत तो नहीं कह रहा? वहां की सरकार की हिम्मत नहीं है जो उसको कुछ कर दे। हमारी सरकार अगर वहां होती उसकी प्रॉपर्टी तोड़वा देती। जो भी wakfboard को जब भी किसी चीज की जरूरत होगी, दिल्ली सरकार wakfboard के साथ है।
ಒಬ್ಬ ಕಳ್ಳ ಮತ್ತೊಬ್ಬ ಕಳ್ಳನಿಗೆ ಹೀಗೇನೆ ಸಪೋರ್ಟ್ ಮಾಡೋದು. aap ಕೂಡ ಮೋಸ್ಟ್ಲಿ wakfboard ನನ್ನ ನೋಡಿಯೇ ಜಾಗ ಕಬಳಿಕೆ ಮಾಡೋದನ್ನ ಕಲಿತಿರಬಹುದು. ಕೋರ್ಟ್ ಜಾಗವನ್ನೇ ಬಿಡಲ್ಲ ಅಂದ್ರೆ ಸಾಮಾನ್ಯರ ಜಾಗ ಬಿಡ್ತಾರಾ? ಇದನ್ನ ನೋಡಿ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ DY chandrachud ಅವರಿಗೇನೆ ಶಾಕ್ ಆಗಿ ಹೋಗಿದೆ. ತ್ರಿಸದಸ್ಯ ಪೀಠ ಆಮ್ ಆದ್ಮಿಗೆ ಚಿಮಾರಿ ಹಾಕಿ ಕಳಿಸಿದೆ. ನಂತರ ನ್ಯಾಯಾಲಯ delhi ಸರ್ಕಾರ ಮತ್ತು ಕೇಂದ್ರದ ಪರ ಹಾಜರಾದ ವಕೀಲರ ಬಳಿ ಈ ಭೂಮಿಯನ್ನ ಹೇಗೆ highcourt ವಾಪಸ್ ಪಡೆದುಕೊಳ್ಬಹುದು ಅಂತ ಕೇಳ್ತಾರೆ. ಕೇಜ್ರಿವಾಲ್ ಪಾರ್ಟಿಗೆ ಭೂಮಿಯನ್ನ highcourt ಗೆ ವಾಪಸ್ ನೀಡಿ ಅಂತ ಉಗಿದು ಕಳಿಸಿದೆ. Delhi ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಹಣಕಾಸು ಇಲಾಖೆ ಕಾರ್ಯದರ್ಶಿ ಈ ಕೆಲಸ ಕೂಡಲೇ ಮಾಡ್ಬೇಕು ಅಂತ ಕೋರ್ಟ್ ಹೇಳಿದೆ. ಜಾಗ ವಾಪಸ್ ಕೊಡ್ಬೇಕು ಅಂದ್ರೆ ಬೇರೆ ಏನೂ ಅಲ್ಲ, ಆಮ್ ಆದ್ಮಿ ಆಫೀಸಿಗೆ ಬುಲ್ಡೋಸರ್ ಅನ್ನ ನುಗ್ಸೋದು ಅಂತ. ಫೆಬ್ರವರಿ 19ಕ್ಕೆ ಈ ಕೇಸಿನ ಮುಂದಿನ ವಿಚಾರಣೆ ನಿಗದಿ ಮಾಡಲಾಗಿದೆ. ಹಾಗಂತ ಎಕ್ಸ್ಕ್ಯೂಸ್ ಅಂತೂ ಇಲ್ವೇ ಇಲ್ಲ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.